ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗಳ ಮಹಾ ಒಕ್ಕೂಟ ಇವತ್ತು ಸುಮಾರು ಒಂದು ಹತ್ತು ಹನ್ನೊಂದು ಸಂಘಟನೆಗಳ ಪದಾಧಿಕಾರಿಗಳು ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಕಾರಣ ಏನಂತಂದರೆ, ಇವತ್ತು ಲೋಕಸಭಾ ಚುನಾವಣೆ ನಮ್ಮ ಎದುರುಗಡೆ ಇದೆ. ಇವತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ಸರ್ಕಾರ ಐದು ವರ್ಷದಲ್ಲಿ ಏನೇನೆಲ್ಲ ತೀರ್ಮಾನಗಳು ತಗೊಳ್ಬೋದು, ಆ ಕಾರಣಕ್ಕಾಗಿ ಅದು ತುಂಬ ಮಹತ್ವವಾಗಿರ್ತಕ್ಕಂಥ ಒಂದು ಚುನಾವಣೆ ಇದು. ಇವತ್ತು ತೆಗೆದುಕೊಳ್ಳುವಂಥ ತೀರ್ಮಾನಗಳು ನಮ್ಮ ಮೇಲೆ ಇರುತ್ತೆ, ಮತದಾರರ ಮೇಲೆ, ಜನಸಾಮಾನ್ಯರ ಮೇಲೆ ಇರುತ್ತೆ. ಆ ಸರ್ಕಾರ ರಚನೆ ಮಾಡಿದ ಮೇಲೆ ನಮ್ದು ಏನು ನಡೆಯೋದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಹತ್ತು ವರ್ಷದಿಂದ ಏನು ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಈ ದೇಶದಲ್ಲಿ ಆಳ್ವಿಕೆ ಮಾಡ್ತು, ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತು, ಎಲ್ರಿಗೂ ಸಾಮಾನ್ಯರು ಕೂಡ ಗೊತ್ತಿರ್ತಕ್ಕಂಥದ್ದೇ. ಅವ್ರು ಯಾರು ಕೂಡ ಜನಪರವಾದ ಕಾಳಜಿಯನ್ನು ಇಟ್ಕೊಂಡು ಯಾವುದೇ ರೀತಿಯಾದ ಕೆಲಸ ಮಾಡಲಿಲ್ಲ. ಪ್ರಾರಂಭದಲ್ಲಿ ಹದಿನೈದು ಲಕ್ಷ ಒಬ್ಬ ಅಕ ಒಬ್ಬೊಬ್ಬ ಅಕೌಂಟ್ಗೂ ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಅದಾಗಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನ ಕೊಡ್ತೀನಿ ಅಂದರು, ಅದು ಆಗಲಿಲ್ಲ. ರೈತರ ಪರವಾದಂಥ ಕೆಲಸಗಳು ಮಾಡ್ತೀನಿ ಅಂದರು, ಅದು ಆಗಲಿಲ್ಲ. ದಲಿತ ಪರವಾದ ಕೆಲಸಗಳು ಮಾಡ್ತೀನಿ ಅಂದರು, ಕಾರ್ಮಿಕರ ಪರವಾಗಿ ಯಾವುದೇ ಕೆಲಸಗಳು ಕೂಡ ಆಗಲಿಲ್ಲ. ಅವರ ಅಭಿವೃದ್ಧಿ ಕೆಲಸಗಳೇನಪ್ಪ ಅಂತಂದ್ರೆ ದೇವಸ್ಥಾನಗಳು ಕಟ್ಟೋದು. ದೇವಸ್ಥಾನಗಳು ಬಿಟ್ಟರೆ ಜನಸಾಮಾನ್ಯರ ಮತ್ತು ಅಭಿವೃದ್ಧಿ ಪರವಾದಂಥ ತೀರ್ಮಾನಗಳು, ಜನಪರ ತೀರ್ಮಾನಗಳು ಯಾವುದೇ ರೀತಿಯಾದಂಥ ಕೆಲಸಗಳು ಹತ್ತು ವರ್ಷದಲ್ಲಿ ಆಗಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ಕೈಲಿ ಇವತ್ತು ಆಡಳಿತವನ್ನು ಯಾರು ಮಾಡ್ಬೇಕನ್ನೋದು ನಮ್ಮ ಕೈಯಲ್ಲಿರೋದ್ರಿಂದ ಇವತ್ತು ನಾವು ಒಂದು ತೀರ್ಮಾನ ತಗೊಂಡಿದ್ವಿ. ಕರ್ನಾಟಕದಲ್ಲಿ ದಲಿತ ಚಳವಳಿಯ ಎಲ್ಲ ವಿಭಾಗಗಳು ಮತ್ತು ಅದು ವಿಶೇಷವಾಗಿ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ದಲಿತ ಸಂಘಟನೆಗಳು ಸೇರಿ ಇವತ್ತು ಕಾಂಗ್ರೆಸ್ ಅನ್ನು ಬೆಂಬಲಿಸಿ ಬಿಜೆಪಿಯನ್ನು ಈ ದೇಶದಿಂದ ಕಿತ್ತೋಡಿಸಕ್ಕಂಥ ಕೆಲಸನ ಮಾಡ್ಬೇಕನ್ನೋಂಥ ತೀರ್ಮಾನವನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಜನಸಾಮಾನ್ಯರು ಪ್ರತಿಯೊಬ್ಬ ನಾಗರಿಕರು ಕೂಡ ಮೋದಿಯ ಸರ್ಕಾರವನ್ನು ತೆಗೆದು ಕಾಂಗ್ರೆಸ್ ಸರ್ಕಾರ ಸರ್ಕಾರವನ್ನು ಬೆಂಬಲಿಸಬೇಕಂತ ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಮನವಿಯನ್ನು ಮಾಡಿದ್ದೀವಿ.
ಸರ್, ಚಿಕ್ಕಬಳ್ಳಾಪುರ ಲೋಕಸಭಾದ ಅಭ್ಯರ್ಥಿ Raksha Ramaiah ಗೆಲ್ಲುವಂತ ನಿರೀಕ್ಷೆ ಇದೆಯಾ ತಮಗೆ ಈ ಬಾರಿ?
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ Raksha Ramaiah ಅವರು ಹೊರಗಿನವರು ಅಂತ ಕೆಲವರು ಮಾತಾಡ್ತಾರೆ, ಆದರೆ ಅವರು ಅತ್ಯಂತ ನಿಕಟವಾಗಿ ಚಿಕ್ಕಬಳ್ಳಾಪುರ ಜೊತೆ ಸಂಪರ್ಕದಲ್ಲಿ ಇರ್ತಕ್ಕಂಥವರು ಮತ್ತು ಅವ್ರ ಕುಟುಂಬ ಕಡವರು. ಇವತ್ತು ನಮ್ಮ ಕ್ಷೇತ್ರದಲ್ಲೇ ಇರ್ತಕ್ಕಂಥ ಕೈವಾರ ಕ್ಷೇತ್ರದ ಅಭಿವೃದ್ಧಿ ತುಂಬ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಆರೋಗ್ಯ ಕ್ಷೇತ್ರದಲ್ಲೂ ತುಂಬ ಅಭಿವೃದ್ಧಿ ಮಾಡಿ ಯಾರು ಏನೇ ಸಮಸ್ಯೆ ಬಂದಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಕೂಡ ತುಂಬ ಗಂಭೀರವಾಗಿ ಅದನ್ನು ಪರಿಗಣಿಸಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ಖುದ್ದು ಮಾಡಿಸಿರ್ತಕ್ಕಂಥದ್ದು ಇದೆ. ಆ ಕಾರಣಕ್ಕಾಗಿ ಇವತ್ತು Raksha Ramaiahನಿಗೆ ನಾವು ಬೆಂಬಲಿಸಿ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮತ್ತು ನಾವು ಈಗಾಗಲೇ ಅನೇಕ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿದ್ದೀವಿ ಮತ್ತು ನಾವು ಜನಸಾಮಾನ್ಯರ ಜೊತೆ ಸಂಪರ್ಕನ ಮಾಡಿದ್ವಿ. ಎಲ್ಲ ಕಾರಣಕ್ಕೂ ಇವತ್ತು Raksha Ramaiahನವರು ಸುಮಾರು ಮೂರು ಲಕ್ಷ ಓಟನ ಅಂತರದಿಂದ ಗೆಲ್ಲತಕ್ಕಂಥ ಎಲ್ಲ ಒಂದು ಅವಕಾಶಗಳು ಇವತ್ತು ನಮ್ಮ ಮುಂದೆ ಇದೆ. ಈಗ ಡಾಕ್ಟರ್ ಸುಧಾಕರ್ ಅವರು ಸುಮಾರು ಹದಿನೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು. ಐದು ವರ್ಷಗಳು ಸಮಾಜ ಸೇವೆ ಮಾಡ್ಕೊಂಡು ಹತ್ತು ವರ್ಷಗಳು ಅಧಿಕಾರವನ್ನು ಇಡ್ತಾ ಹಿಡ್ದಿರ್ತಕ್ಕಂಥವ್ರು. ಆ ಹದಿನೈದು ವರ್ಷಗಳಲ್ಲಿ ದಲಿತ ಕುಟುಂಬಗಳು, ದಲಿತರ ಮನೆ, ದಲಿತರು ಯಾರು ಕೂಡ ಅವ್ರಿಗೆ ಜ್ಞಾಪಕಕ್ಕೆ ಬಂದಿಲ್ಲ. ನಾವು ಹೇಳ್ದಾಗ ಕೂಡ ಅವರು ದಲಿತರ ಪರವಾಗಿ ಯಾವುದೇ ರೀತಿಯಾದ ಕಾಳಜಿ ವಹಿಸಿಲ್ಲ. ನಾವು ಕೂಡ ಅವ್ರ ಒಟ್ಟಿಗೆ ಕಾಂಗ್ರೆಸ್ ಅಲ್ಲಿದ್ದಾಗ ಅವ್ರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರೆ. ಅವತ್ತು ಕೂಡ ನಾವು ದಲಿತರ ಪರವಾಗಿ ಇಂತಿಂಥ ಕೆಲಸಗಳು ಮಾಡಿ ಅಂತ ಹೇಳಿದಾಗ ಕೂಡ ನೆಗ್ಲಿಜೆನ್ಸಿ ಮಾಡಿರ್ತಕ್ಕಂಥವ್ರೆ. ಅವ್ರು ಏನಿದ್ರು ಅವ್ರ ಲೆವೆಲ್ಗೆ ಇರ್ತಕ್ಕಂಥವ್ರು, ಬಂಡವಾಳಶಾಹಿಗಳ ಪರವಾಗಿ ಅವರು ಕೆಲಸಗಳು ಮಾಡಿದಿರೋವರ್ಗ ಜನಸಾಮಾನ್ಯರ ಪರವಾಗಿ ಯಾವುದೇ ರೀತಿಯಾದ ಕೆಲಸ ಮಾಡಿಲ್ಲ. ಅವರನ್ನು ಈ ಬಾರಿ ಮೊನ್ನೆ ಏನು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಾವೆಲ್ಲರೂ ಸೇರಿ ಸೋಲಿಸಿದ್ವಿ. ಅದೇ ರೀತಿ ಇವತ್ತು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಸೋಲಿಸಿ ಅವರನ್ನ ಮನೆ ಕಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ. ಕಾರಣ ಇಷ್ಟೇ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ. ಆ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೀವಿ. ಈ ಹಿಂದೆ ಕಳೆದ ವಿಧಾನಸಭೆಯಲ್ಲಿ ತೀರ್ಮಾನ ತಗೊಂಡಂತೆ ಕಾಂಗ್ರೆಸ್ ಪಕ್ಷನ ಬೆಂಬಲ ಮಾಡಿದ್ದೀವಿ. ಅದರಂತೆ ಪ್ರದೀಪ್ ಈಶ್ವರ್ ಅವರ ಗೆಲುವಿಗೆ ಕಾರಣ ಆಗಿದ್ದೀವಿ. ಇವತ್ತು ಕೂಡ ಡಾಕ್ಟರ್ ಕೆ ಸುಧಾಕರ್ನ ಸೋಲಿಸಿ ರಕ್ಷಾರಾಮರವರನ್ನ ಗೆಲ್ಲಿಸೋದೇ ನಮ್ಮ ಒಂದು ಏಕೈಕ ಗುರಿಯಾಗಿದೆ. ಕಾರಣ ಇಷ್ಟೇ, ರಕ್ಷ ರಕ್ಷಾರಾಮಯ್ಯನವರು ಹೊರಗಿನವರು ಅಂತ ಹೇಳ್ತಾರೆ. ಇಲ್ಲಿರೋ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಹೊರಗೆ ಇರೋದು ಬೆಂಗಳೂರಲ್ಲಿ ಅಲ್ವಾ, ಇವರು ಕೂಡ ಬೆಂಗಳೂರಲ್ಲೇ ಇದ್ದಾರೆ. ಈ ಇಬ್ಬರನ್ನ ನಾವು ಹೋಲಿಕೆ ಮಾಡಿದಾಗ ರಕ್ಷಾರಾಮಯ್ಯನವರು ಅತ್ಯುತ್ತಮ ವ್ಯಕ್ತಿಯಾಗಿ ಬಹುಜನರಲ್ಲಿ ಕಾಣಿಸ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಬಿಜೆಪಿಯನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಆಡಳಿತ ನಡೆಸಿದ್ದಾರೆ ಅಂತ ನಮ್ಗೆ ಈಗಾಗಲೇ ಗೊತ್ತೇ ಇದೆ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಗಣಿಗಾರಿಕೆ ಸಮಸ್ಯೆ ಆಯಿತು, ಸ್ಫೋಟ ಆಯಿತು, ಅತ್ ಬಹಳಷ್ಟು ಜನರು ಸಾವನ್ನ ಸಾವಿಗೀಡಾದ್ರು. ಅದ್ರ ತನಿಖೆ ಏನಾಯ್ತು ಅನ್ನೋದು ಇದುವರೆಗೂ ಗೊತ್ತಿಲ್ಲ. ಇವತ್ತು ನೋಡ್ತಾ ಇದ್ರೆ ಕೇಕ್ಗಳು ಕಟ್ ಮಾಡ್ದಂಗೆ ಕಟ್ ಮಾಡ್ತಾ ಇದ್ದಾರೆ ಬೆಟ್ಟ ಗುಟ್ಟಗಳನ್ನ. ಈ ರೀತಿ ಹೋಗ್ತಾ ಇದ್ರೆ ಮುಂದಿನ ಪರಿಸ್ಥಿತಿ ಏನಾಗ್ಬೋದು? ಆ ನಿಟ್ಟಿನಲ್ಲಿ ಅಂತ ಬಂಡವಾಳಶಾಹಿಗಳ ಪರ ಇರ್ತಕ್ಕಂಥ ವ್ಯಕ್ತಿಗಳು ಬೇಡ ನಮಗೆ. ಜನಸಾಮಾನ್ಯರೊಟ್ಟಿಗೆ ಕೆಲಸ ಮಾಡುವಂಥ ವ್ಯಕ್ತಿ ಬೇಕು. ಆ ನಿಟ್ಟಿನಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರ್ತಕ್ಕಂಥ ರಕ್ಷಾರಾಮಯ್ಯನವ್ರನ್ನ ಇಡೀ ಕ್ಷೇತ್ರದಾದ್ಯಂತ ದಲಿತ ಚಳವಳಿಯ ದಲಿತ ಸಂಘಟನೆಗಳ ಎಲ್ಲ ಕಾರ್ಯಕರ್ತರು ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಪಣತೊಟ್ಟು ಏಕೈಕ ಗುರಿಯನ್ನು ಇಟ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದಾರೆ. ರಕ್ಷಾರಾಮಯ್ಯನವರು ಗೆಲ್ಲೋದಂತೂ ಗ್ಯಾರಂಟಿ. ಅವರ ಗೆಲುವಿಗೆ ನಾವು ಸಂಪೂರ್ಣವಾದಂಥ ಶ್ರಮವನ್ನು ಈ ಕ್ಷೇತ್ರದಲ್ಲಿ ಮಾಡಲಿದ್ದೇವೆ. ಆ ಮತದಾರರಲ್ಲೂ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ. ಮಹಿಳೆಯರು, ಹೊಸದಾಗಿ ಬರ್ತಕ್ಕಂಥ ಯುವ ಮತದಾರರು ಕೂಡ ಇವತ್ತು ರಕ್ಷಾರಾಮಯ್ಯನವ್ರನ್ನ ಗೆಲ್ಲಿಸೋದ್ರಿಂದ ಅವರ ಮುಂದಿನ ಅಭಿವೃದ್ಧಿಗೆ ಒಂದು ಅಡಿಪಾಯ ಆಗಬೇಕು ಅಂತೇಳಿ ನಾವು ಎಲ್ಲ ಮತದಾರರಲ್ಲೂ ಎಲ್ಲ ಬಂಧುಗಳಲ್ಲೂ ನಾವು ಮನವಿ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮ ಕಾಂಗ್ರೆಸ್ ಕರ್ನಾಟಕದ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಯಶಸ್ವಿಯಾಗಿ ಬಡ ಬಡಬಗ್ಗರಿಗೆ, ಮಹಿಳೆಯರಿಗೆ ಎಲ್ರಿಗೂ ಕೂಡ ನೆರವಾಗಿದ್ದಾರೆ. ಇವತ್ತು ಮಹಿಳೆಯರು ಸ್ವಯಂ ಶಕ್ತಿಯಿಂದ ಸಣ್ಣ ಪುಟ್ಟ ಸಾಲಗಳನ್ನು ತೀರಿಸ್ಕೊಂಡು ಅವರ ಕುಟುಂಬನ ಪೋಷಣೆ ಮಾಡುವಂಥ ಸಾಮರ್ಥ್ಯ ಹೆಚ್ಚಿಸ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇದೇ ಸರ್ಕಾರ ಮುಂದುವರಿಬೇಕು ಮತ್ತು ಬಹುಸಂಖ್ಯಾತರಿಗೆ ಗೌರವ ಕೊಡುವಂಥ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅಂತ ಹೇಳಿ ನಾವು ಈ ಒಂದು ತೀರ್ಮಾನವನ್ನು ತಗೊಳ್ತಾ ಇದ್ದೀವಿ.